ದಿನಗಳಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆಯಲ್ಲಿ ಹಾಗೂ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೆ ಈ ಉತ್ಪನ್ನದ ಕುರಿತಾಗಿ ಚರ್ಚಿಸಿ ರಾಷ್ಟ್ರಮಟ್ಟದಲ್ಲಿ ಉತ್ಪನ್ನವನ್ನ ಕಾರ್ಯರೂಪಕ್ಕೆ ತರಲು ಶ್ರಮಿಸಲಾಗುವುದು ಎಂದು ಸಂಸದ ಬಿ.ವೈ ರಾಘವೇಂದ್ರ ಹೇಳಿದ್ದಾರೆ.
ಅಂದ್ಕೊಂಡ.
ವಿದ್ಯಾರ್ಥಿಗಳ ನಾವೀನ್ಯ ಚಿಂತನೆಗಳನ್ನ ಯೋಜನೆಯಾಗಿ ರೂಪಿಸುವಲ್ಲಿ ವಿದ್ಯಾಸಂಸ್ಥೆ ನೀಡ್ತಾ ಇರುವ ಆತ್ಮವಿಶ್ವಾಸ ತುಂಬುವ ಕೆಲಸ ಶ್ಲಾಘನೀಯವಾಗಿದ್ದು, ದೇಶದಲ್ಲಿ ಪ್ರತಿ ವರ್ಷ ಮೂರು ಸಾವಿರಕ್ಕೂ ಹೆಚ್ಚು ಅಪಘಾತ ಪ್ರಕರಣಗಳು ರಸ್ತೆ ಗುಂಡಿಗಳಿಂದ ಆಗುತ್ತಿದೆ. ಮಳೆಗಾಲದಲ್ಲಿ ಬೀಳುವ ರಸ್ತೆ ಗುಂಡಿಗಳನ್ನ ತಕ್ಷಣವೇ ಮುಚ್ಚಬಹುದಾದ ಯೋಜನೆ ಅಭಿನಂದನಾರ್ಹ ಎಂದು ತಿಳಿಸಿದರು.
Shivamogga ಅಭಿವೃದ್ಧಿಗೋಸ್ಕರ ಸದಾ ಬೆಂಬಲವಾಗಿ ನಿಂತಿರುವಂಥ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಒಂದು ವಿಶೇಷವಾದಂಥ ಒಂದು ಪ್ರಯೋಗ ನಮ್ಮ ಎನ್ ಎಸ್ ಇನ್ಸ್ಟಿಟ್ಯೂಷನಲ್ಲಿ ಈ ರೀತಿ ಪ್ರತಿ ವರ್ಷ ಇಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರ್ಬೋದು, ಹೆಡ್ ಆಫ್ the ಡಿಪಾರ್ಟ್ಮೆಂಟ್ನ ಒಂದು ಸಹಕಾರದಿಂದ ಅನೇಕ ಈ ರೀತಿಯಂಥ ಪ್ರಯೋಗಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಇವತ್ತು ಅತ್ಯಂತ ಹೆಮ್ಮೆ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ shivamogga ದ ಒಂದು ಇತಿಹಾಸ ಇರುವಂಥ ಈ ಒಂದು ಎನ್ ಎಸ್ ಇನ್ಸ್ಟಿಟ್ಯೂಷನಲ್ಲಿ, ಜೆ ಎನ್ ಎನ್ ಸಿ ಕಾಲೇಜಿನಲ್ಲಿ head of the department professor Arun ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕೋಲ್ಡ್ ಪಾಟ್ ಹೋಲ್ ಮಿಕ್ಸನ್ನು ಅದನ್ನು ಕೂಡ ಪೇಟೆಂಟನ್ನು ತೆಗೆದುಕೊಂಡು ಅಧಿಕೃತವಾಗಿ ಇವತ್ತು ತಮ್ಮ ಸಮ್ಮುಖದಲ್ಲಿ ಇವತ್ತು ಲೋಕಾರ್ಪಣೆ ಆಗ್ತಾ ಇರೋದು ಅತ್ಯಂತ ಹೆಮ್ಮೆ ತರುವಂಥ ವಿಚಾರ. ನಮ್ಮ ಇನ್ಸ್ಟಿಟ್ಯೂಷನ್ನ ಎಲ್ಲ ಮುಖ್ಯಸ್ಥರಿಗೆ, ಮ್ಯಾನೇಜ್ಮೆಂಟಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಮ್ಮ ಚರ್ಚೆಗಳು ಗೊತ್ತಿರ್ಬೋದು, ನಮ್ಮ ದೇಶದ ಒಂದು ಜಿ ಡಿ ಪಿಯಲ್ಲಿ ಪ್ರತಿ ವರ್ಷ ತ್ರೀ ಪಾಯಿಂಟ್ ಒನ್ ಫೈವ್ ಅಷ್ಟು ವಾರ್ಷಿಕವಾಗಿ ವರ್ಷಕ್ಕೆ ಒಟ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಆರೋಗ್ಯ ಮತ್ತು ಆಕ್ಸಿಡೆಂಟ್ಸ್ಗೆ, ಆಕ್ಸಿಡೆಂಟಲ್ ಡೆತ್ತಿಗೆ ಸಂಬಂಧಪಟ್ಟದ್ದು ಅಂತೇಳಿ ನಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಅದರಲ್ಲೂ ವಿಶೇಷವಾಗಿ ನಮ್ಮ ನಿನ್ನೆ ನಾನು ಇಲ್ಲಿ ಬರಬೇಕು ಅಂತೇಳಿ ಹಾಗೆ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ತೆಗೆದುಕೊಂಡೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ವರ್ಷಕ್ಕೆ ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ಸ್ಗಳು ಮೂರು ಸಾವಿರದ ಆರುನೂರ ಇಪ್ಪತ್ತೈದು, ಡೆತ್ ಎಷ್ಟಾಗ್ತಿದೆ ಅಂದರೆ ಸಾವಿರದ ನಾನ್ನೂರ ಎಂಬತ್ತೊಂದು, ಇಂಜುರೀಸ್ ಅವರೇಜ್ ತ್ರೀ ತೌಸಂಡ್.
ಬರೀ ಪಾಟ್ ಹೋಲ್ಸಿಂದ. ಯಾವುದು pot hole related accidents, deaths and injuries. Overall ಆಗಿ ರಸ್ತೆ ಅಪಘ ಅಪಘಾತಗಳ ಒಂದು ಇದರಲ್ಲಿ ಪ್ರತಿ ವರ್ಷ ನಮಗೆ ಸುಮಾರು ನಾಲ್ಕೂವರೆಯಿಂದ ಐದು ಲಕ್ಷ ಅಪಘಾತಗಳು ಸಂಭವ ಆದರೆ, ಇದರಲ್ಲಿ ಸುಮಾರು more than one and half lakh ಸಾವು ನೋವುಗಳು, ಸುಮಾರು ಮೂರಿಂದ ನಾಲ್ಕು ಲಕ್ಷ ಅತ್ಯಂತ ಗಂಭೀರ ಗಾಯಗಳಾಗಿದ್ದು ಒಂದು ಅವರೇಜ್ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ನಂಗೆ ನಿನ್ನೆ ಸಿಕ್ತು. ಅದರಲ್ಲೂ ಅರವತ್ತು ವರ್ಷಕ್ಕಿಂತ ಸಿಕ್ಸ್ಟಿ ಪರ್ಸೆಂಟ್ ಸಾವುಗಳು.